Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇವತ್ತು ನಾನು ಯುಗಾದಿ ಹಬ್ಬದ ಮರುದಿನ ಕರಿ ಇರುತ್ತೆ ನೋಡಿರಿ, ಆ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಬೆಳಿಗ್ಗೆಯಿಂದ ಲಾಗ್ ಮಾಡಿದ್ದಿಲ್ಲ. ಸಾಯಂಕಾಲ ನಮ್ಮ ತಂಗಿ ತಂಗಿ ಹಸ್ಬೆಂಡು, ಮಕ್ಕಳು ಎಲ್ಲರೂ ಬಂದರು ಮನೆಗೆ. ಹಾಗಾಗಿ ಮತ್ತೆ ವಿಡಿಯೋನ ಮಾಡಿಕೊಂಡೆ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ತಂಗಿ ಸಣ್ಣ ಮಗನ ನಮ್ಮ ಮನೆ ನಮ್ಮ ಮನೇಲೇ ಬಿಟ್ಟು ಅವ್ರ ಮನೆಗೆ ಒಂದು ಸ್ವಲ್ಪ ಮನೆಗೆ ಬೇಕಾಗಿರುವಂಥ ಪಾತ್ರೆಗಳನ್ನು ತರಕ್ಕೆ ಹೋಗಿದ್ಲು, ಇಲ್ಲೇ ಬಿಟ್ಟು ಹೋಗಿದ್ಲು. ಹಾಗಾಗಿ ಇವಾಗ ಅವರು ಹೋಗಿ ತೊಗೊಂಬಂದರು. ಬರ್ರಿ, ಏನೇನು ತೊಗೊಂಬಂದಾರ ಅಂತ ತೋರಿಸ್ತೀನಿ ನಾನು. ಕುಕ್ಕರ್ನ ತೊಗೊಂಡೇನಾ? ಪ್ಯಾನ್ ಪ್ಯಾನ್ ತೆಗಿ ನೋಡೋಣ, ವಿಡಿಯೋ ಮಾಡ್ತೀನಿ ನಾನು.
ತಗೋ ನೋಡು, ವಿಪುಲ್ ತೆಗಿತಾನ.
ಫುಲ್ ತೆಗಿತಾನ.
ಇದೇನ ಇದು?
ಬರ ಪೈನಾಕ.
ವಾವ್, ಹಾ, ಕೈ ತಕೊಂಬರ್ತೀನಿ ಇರು. ಅಪ್ಪ ಅಪ್ಪ
ಹಾಂ ಹಾಂ ಆಯ್ತು ತೂತ.
ಅದು
ಇದು ಒಂದು ಇದು ಚಪಾತಿ ಮಾಡಕ್ಕೆ, ಚಪಾತಿ ಮಾಡಕ್ಕೆ ಇದು.
ಹಾಂ, ಚಪಾತಿ ಮಾಡ, ರೊಟ್ಟಿನೂ ಮಾಡ್ಬೋದಾ ಅದ್ರಾಗ?
ಹ್ಮ್
ಜ್ಯೂಸನ?
ಹ್ಮ್
ಹ್ಞೂ, ದೊಡ್ಡ ತೊಗೊಂಡ್ರೇನ ಚಿಕ್ಕದ ಇದೆ?
ಯಾವುದು?
ಇದು ಎಷ್ಟು ಲೀಟ್ರದು? ಟೂ ಪಾಯಿಂಟ್ ಸೆವೆನ್.
ಎರಡೈತೆ.
ಹಾಂ, ಟೂ ಪಾಯಿಂಟ್ ಸೆವೆನ್ ಲೀಟ್ರ್.
ಅಷ್ಟೇ ಮುಗೀತು ನಮ್ಮಿಬ್ರು ಫೋಟೋ.
ಹ್ಞೂ
ಇದು ಮಾಮೂಲಿ ಹಪ್ಳ ಹಪ್ಳ ಫ್ರೈ ಮಾಡಕ್ಕೆ ಇದಕ್ಕೆ ಅದಕ್ಕೆ.
ಹ್ಞೂ ಹ್ಞೂ ಸಣ್ಣ ಸ್ವಲ್ಪ ಪಲ್ಯ ಮಾಡಕ್ಕೆ, ಏನಾರು ಫ್ರೈ ಮಾಡ್ಕೊಳಕ
ಹ್ಮ್
ಫಸ್ಟ್
ಚೆನ್ನಾಗದಾವು.
ಬೇಡ.
ಏನಂದ್ರೆ ಅಂಗಡಿಯರು?
ಹಾ, ಚೆನ್ನಾಗಿದೆ, ಪರವಾಗಿಲ್ಲ.
ಹಾಂ
ಅದೇನು ನಿಮ್ದು ಪಿನ್ ಬಂದಿಲ್ವಂತೆ,
ಹಾಂ,
ಹಾ, ಬಂದಿಲ್ಲ.
ನಾಳೆ ಬರುತ್ತೆ, ತಗೊಂಡು ಹೋಗ್ಬೇಕಂತ.
ಬುಧವಾರ ಅಂದಿದ್ದ.
ಇದು ಇಬ್ರಿಗೆ ಆಗತ್ತ ಆಯ್ತು.
ಹಾಂ, ಬಂದಾಗ ಆಕೈತಿ.
ಅದು ನೀವೆಲ್ಲರೂ ಬಂದಾಗ ಆಗತ್ತೆ, ಹೌದಲ್ಲ?
ಹಾಂ ಹಾಂ, ಅದು ನಾಲ್ಕೂವರೆ litre, four point twenty five litre. ಚೆನ್ನಾಗದ. ಹ್ಞೂ, ನಾನು ಇಂಥದ್ದು ತೊಗೋಬೇಕು. ಮಸ್ತ್ ಐತಿ, ವಜ್ಜೆ ಐತಿ ನೋಡು. ಹ್ಞೂ, ಮಸ್ತ್ ಐತಪ್ಪ.
ಅದು ಮುಚ್ಚಿಂಕಿ ಬಂದಿಲ್ಲ ನೀವು?
ಹ್ಮ್
ಕೊಡಲ್ಲ ಮಮ್ಮಿ ಕೈ ಕೊಡು.
ಮುಚ್ಚಿಂಕಿ ಐತ್ ನೋಡಿ.
ಅಯ್ಯ ಬರ್ತಾವು.
ಹ್ಮ್ ಏನ್ ಮತ್ತೆ ಬೇರೆ ಪ್ಲೇಟ್ ಮುಚ್ಚ ಅವಶ್ಯಕತೆ ಇಲ್ಲ.
ಹಾಂ, ಅವಶ್ಯಕತೆನೇ ಇರಲ್ಲ. ಆಮೇಲೆ ಒಳಗಿಂದ ಏನಾಗೈತೆ ಅನ್ನೋದು ಕಾಣಿಸುತ್ತೆ, ಟ್ರಾನ್ಸ್ಪರೆಂಟ್ ಇರಬೇಕು.
ಇದು ನಿಮ್ ತರದ.
ಹ್ಞೂ, ನಮ್ಮ ಥರದ್ದು ಇದು. ಹ್ಞೂ, ಚಲೋ ಐತಿ. ಹಾಂ ಹಾಂ, ನಮ್ದು ಒಂಚೂರು ದೊಡ್ಡದಾಗತ್ತೆ ಮದೆ ಇದ್ರಕ್ಕಿಂತ.
ಹೌದಾ?
ಹ್ಞೂ, ಏಯ್ ಇದೇನು ಕುಕ್ಕರಾ?
ಇದು ನಾಲ್ಕು ಲೀಟರ್. ಹ್ಮ್
ಹ್ಞೂ, ಇದೇ ಅದಕ್ಕಿತ್ತಲ್ಲ ಮನ್ಯಾಗ.
ಇತ್ತಾ?
ಹಾಂ
ಇದು ಅಂದ್ರ ಒಂದ್ ಯೂಸ್ ಮಾಡಿದಾಗ ಒಂದ್ ಬರುತ್ತ ಅಂತ ಒಂದೊಂದ್ಸಲ ಇರಾಗಿಲ್ಲ ಅದು.
ಹ್ಞೂ ಹ್ಞೂ ಹೌದನ?
ಸಾಂಬಾರ್ ಇದು ಒಂದೈತ್ ನಮ್ಮ ಮನ್ಯಾಗ. ಹಾ ಹಾ
ಅದಕ್ಕೆ ಇದನ್ನು ತೊಗೊಂಡೇನು. ಇದು ಸುಡುತ್ತನ್ಮದೆ ಬಿಸಿಗೆ
ಏನೇನ ಸುಡಲ್ಲ.
ಸುಡಲ್ಲ ಅಂತೇನು? ಎ ಎಮ್ ಜಿ ಜಿನ್ನಿಯಾ.
ಪಡ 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 ಒನ್ ಮೋರ್ ಒನ್ ಮೋರ್.
ಹ್ಞೂ ಈಕಿ ನೋಡು, ಒನ್ ಮೋರ್ ಒನ್ ಮೋರ್ ಅಂತ.
ನೋಡು ಕುಕ್ಕರ್.
ಹ್ಞೂ ನಾಲ್ಕು ಲೀಟ್ರ್ ಚಲೋ ಐತಿ ಫ್ಯಾನ್. ಇದ್ರೊಳಗೆ ನೀ ಪಲ್ಯನೂ ಮಾಡ್ಕೋಬೋದು.
ಅದ ಅದೇ.
ಕಡಾಳ್ಗಿ ತೊಗೊಂಡು ಬಿಡು, ಇನ್ನೇನು ಪಲ್ಯ ಮಾಡ್ತಿದ್ದೆ ಹೌದಿಲ್ಲ?
ಹಾ, ನಂಗೆ ಇದು ಮೇನ್ ಬೇಕಾಗಿತ್ತು.
ಹಾಂ, ಆ ರೊಟ್ಟಿನಾದ್ರೆ ಮಾಡ್ಬೋದು.
ನೋಡಿಲ್ಲಿ ಹೆಂಗೈತಿ, ಆದ್ರೆ ಮಾಡ್ಬೋದು.
ಹ್ಞೂ ಮಸ್ತ್ ಐತಿ
ಅದಕ್ಕೆ ಸುಮ್ಮನೆ ವೇಸ್ಟ್ ಅದು. ಹಾ,
ಕಬ್ಬಿಣದ್ದು.
ಕಬ್ಬಿಣದ್ದು.
ಇದು
ಹ್ಞೂ ಏನದು? ಓ, ನೈಟಿ ತೊಗೊಂಡ್ಲ ನಮ್ಮೂರು ಎಲ್ಲಿ ಮಂಗಲ್ದೀಪ?
ಹಾ,
ಹಾಂ, ಚಂದ ಅದಾವ ಕಲರ್. ಅವೇ ಕಲರ್ ತೊಗೊಂಡೇನು ಮತ್ತೆ?
ಇಲ್ಲ, ಬೇರೆ ಬೇರೆ ಇದಾವ.
ಹ್ಞೂ, ಹೆಂಗೊಂದು?
ಒಂಬೈನೂರು.
ಒಂಬೈನೂರು.
ಹೌದು ಗನ ದುಬಾರಿ, ಬಟ್ ಚೆನ್ನಾಗಿರ್ತಾವೆ, ಕ್ವಾಲ್ಟಿ ಚೆನ್ನಾಗಿರ್ತಾವೆ.
ಇದು ಚಲೋ ಬರ್ತಾವ. ಎರಡು ವರ್ಷ ಎರಡು ವರ್ಷ ಮೂರು ವರ್ಷ ಮೂರು ವರ್ಷ ಮಟ ಜಪ್ಪನಾಗಿ.
ಹೌದು ಹೌದು. ಹಾಂ, ಕ್ವಾಲ್ಟಿನೂ ಚಲೋ ಬರ್ತಾವೆ, ಕಲರ್ನು ಹೋಗಲ್ಲ. ಮೂರಕ್ಕೂ ಮೂರು ಸಾವಿರದ ಮುನ್ನೂರ ಐವತ್ತೆರಡು.
ಅದಕ್ಕೆ ಸರಿ ಮಾಡ್ತೀನಿ ರವ. ಯಾವಾಗ ಎದ್ದ? ಯಾವಾಗ ಯಾವಾಗ ಎದ್ದಕ್ಕ?
ಆಗಿಲ್ಲನೇ ಎದ್ದನ ಭಾಳ ತಪ್ಪು. ಏಯ್
ನಾನು ನೀನ್ ಮಾಡಿ ತಿನ್ನಿಸ್ತಿ ಅನ್ಕೊಂಡು ಕಬಾಬು.
ತಗೋ ತಗೋ.
ಹಾ.
ಏ ಕೊಡಲಿ.
ಆಯ್ತಾ? ಎಲ್ಲ ಮುಗೀತಾ?
ಪರೋಟ ಮಾಡಕ
ಹಾ,
ಹಾಂ, ಎಲ್ಲ ಮಾಡ್ಬೋತಾ.
ಪರೋಟ ಎಲ್ಲಾನು ಮಾಡ್ಬೋದು, ಹೌದಲ್ಲ?
ನೋಡ ಮಾಡಿ ಕವರ್ ಹೇಳ್ತೀನಿ.
ಶಾಶ್ವತ. ನಂಗೆ ಇದು ಇಷ್ಟ ಆಯ್ತು. ಕುಕ್ಕರ್ ಇನ್ನೂ ಅಂತ.
ನೋಡಿದ್ರಲ್ಲ ಫ್ರೆಂಡ್ಸು, ನಮ್ಮ ತಂಗಿ ಎರಡು ಕರ ಕಡಾಳ್ಗಿ, ಒಂದು ಕುಕ್ಕರು, ಹಂಚು, ಚಮಚ ಎಲ್ಲ ತೊಗೊಂಬಂದಾಳ. ಇವನ್ನೆಲ್ಲ ಎಲ್ಲಿ ತೊಗೊಂಬಂದ ಅಂದ್ರೆ ನಾನು ಗ್ಯಾಸ್ ಸ್ಟವ್ ತೊಗೊಂಡಿನಿ ನೋಡ್ರಿ, ಅದೇ ಅಂಗಡಿಗೆ ಹೋಗಿ ತೊಗೊಂಬಂದ್ಲಾಕಿನ. ಇಲ್ಲಿ ನೋಡ್ಬೋದು, ನಮ್ಮ ಮನೆಯವರು, ನಮ್ಮ ತಂಗಿ ಹಸ್ಬೆಂಡು ಚಿಕನ್ ತೊಗೊಂಬಂದು ಕೊಟ್ಟರು, ಹಬ್ಬ ಮಾಡೋಣ ಇವತ್ತು ನಾನ್ ವೆಜ್ದು ಅಂತಂದು. ಮತ್ತು ನಮ್ಮ ಮನೆಯವರು ಚಿಕನ್ ಸಾಂಬಾರು ಮತ್ತು ಕಬಾಬು ಮಾಡಾಕತ್ತಿದ್ರು. ಆಮೇಲೆ ಹೋಳ್ಗೆ ಸಾರನ್ನು ಉಳ್ದಿತ್ತಿನ್ನು.
ಫ್ರೆಂಡ್ಸ್ ನೋಡ್ರಿ, ಇದನ್ನು ತೊಗೊಂಬಂದಾರ. ಏನಪ್ಪ ಅಂತಂದ್ರೆ ಜೀನಿದು ಮಕ್ಕಳಿಗೆ ಸಿರಿ ಹಿಟ್ಟು, ಸರಿ ಹಿಟ್ಟು, ಜೀನಿ ಸರಿ ಹಿಟ್ಟು, ಸಿರಿ ಧಾನ್ಯಗಳ ಸಿರಿ ಅಂತಂದು ತಾಯಿ ಎದೆ ಹಾಲು ಅಮೃತಕ್ಕೆ ಸಮ ಅಂತ ಹೇಳ್ಯಾರ. ತುಂಬ ಫೇಮಸ್ ಐತಿ ಇದು ಜೀನಿದು.
ನೋಡಿ.
ಹಾಗಾಗಿ ನಮ್ಮ ಜೀನಿ ಸರಿ ಹಿಟ್ಟು ಮಗುವಿನ ಸರ್ವೋತ್ತಮ ಬೆಳವಣಿಗೆ ಉತ್ತಮ ಅಂತ ಹೇಳ್ಯಾರ.
ಹ್ಮ್.
ಇದೇನು ಅಡ್ವರ್ಟೈಸ್ ಅಲ್ಲ, ಈಕಿ ತೊಗೊಂಬಂದಾಳಲ್ಲ ಹಾಗಾಗಿ.
ಹಾ. ಹ್ಮ್.
ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನೋಡ್ರಿ: ರಾಗಿ, ಬಿಳಿ ಜೋಳ, ಹುರುಳಿಕಾಳು, ಮುಸುಕಿನ ಜೋಳ, ಮೆಂತ್ಯ, ಏಲಕ್ಕಿ ಇರ ಏಲಕ್ಕಿ, ಗೋಡಂಬಿ, ಮೆಣಸು, ಕಡಲೆಕಾಳು ಇಷ್ಟೆಲ್ಲ ಹಾಕಿ ಹುರಿದು ಪೌಡ್ರ್ ಮಾಡಿರ್ತಾರೆ. ಎಷ್ಟು ಇದಕ್ಕೆ?
ವಿಪುಲ್ ಗೊತ್ತ.
ಹ್ಞೂ, ಎರಡು ಪ್ಯಾಕೆಟನ್ನು ಒಂದು ಪ್ಯಾಕ್ನಾಗ ಮಕ್ಕಳದು.
ಒಂದು ಪ್ಯಾಕೆಟ್ನಾಗ ಎರಡು.
ಹ್ಞೂ,
ತುಂಬಾ ಇಷ್ಟಪಟ್ಟು ತಿಂತಾನೆ ಇದನ್ನ.
ಅವನ
ನನ್ನ ಮನ್ಯಾಗ ಮಾಡಿದ್ಕಿಂತ ಪೌಡ್ರ್ಕಿಂತ ಇದನ್ನ ತುಂಬಾ ಇದು ಯಕ್ಷಿತ್ ಯಕ್ಷಿತ್ಗೂ ತಿನ್ನಿಸ್ತಾ ಇದೀನಿ, ಯಕರಂಗೂ ತಿನ್ನಿಸ್ತಾ ಯಕರಂಗೂ ತಿನ್ನಕತ್ತಾನ.
ಹಾಂ ಯಕ್ಷಿತ್
ಹ್ಮ್
ಹ್ಞೂ ಹ್ಞೂ ತಿನ್ನಿಸು, ತಿಂದ್ರೆ ಹಂಗಾದ್ರೆ.
ಚಿಕನ್ ಮುಟ್ಟಿಲ್ಲ.
ತಿಂತಾರ ಇಬ್ರು.
ಅಲ್ಲೋ ಪಪ್ಪ.
ಗನ್ನ ಘಮ ಘಮ ಅಂತಿರ್ತೈತಿ.
ಹ್ಞೂ, ಚೆನ್ನಾಗೈತಿ.
ಹ್ಮ್ ಹ್ಮ್ ಮನೇಲಿ ನಾನು ಮಾಡಿದ್ದೀನಿ ಎರಡು ಥರದ್ದು.
ಹಾಂ ಹಾಂ ಹ್ಞೂ, ಇನ್ನೂರ ಅರವತ್ತೇಳು.
ರೇಟ್ ಅಂದೆಲ್ಲ ಟೂ ಸಿಕ್ಸ್ಟಿ ಸೆವೆನ್. ಹ್ಮ್ ದಿನಕ್ಕೆ ಎರಡು ಬಾರಿ ಕೊಡಬೇಕು.
ಹ್ಞೂ ಹ್ಞೂ ನಾನು ಅನ್ನಕ್ಕಿಡ್ತೀನಿ, ಇನ್ನೂ ಅಷ್ಟು ಅನ್ನ ಉಳ್ದೈತಿ, ಮಧ್ಯಾಹ್ನ ಉಂಡೇ ಇಲ್ಲ.
ಇದೆ.
ಅನ್ನಕ್ಕಿಟ್ಟು ಅನ್ನ ಒಂದ, ಈಗ ಚಪಾತಿ ಮಾಡೋಕ್ಕಾಗಲ್ಲ.
ಹ್ಮ್ ಬೇಡ, ಚಪಾತಿ ಬೇಡ.
ಹ್ಞೂ, ರೊಟ್ಟಿ ಅದಾವ ಎಷ್ಟಕೊಂಡ, ರೊಟ್ಟಿ ಬೇಕಂತ ತಿನ್ವಲ್ರಕ್ಕ, ಹೌದಿಲ್ಲ?
ಹ್ಮ್ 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 ರೊಟ್ಟೆ ಸಾರ್ನ್ಯಾಗ ಹಾಕೊಂಡ್ ತಿಂತಾನ.
ಹಾಂ, ರೊಟ್ಟಿ ಅದಾವು ಎರಡು ದಪ್ಪ ಅಲ್ಲದ ನೋಡು.
ಚಿಕ್ಕ ಬಾಟ್ಲಿ ನಾನು.
ಅವು ಮೂ ಆರಿದ್ದು ಎಲ್ಲ ಹೋಗಿ ಹಸ ಉಳ್ದಾವ ನೋಡಿ, ಎರಡ ಉಳ್ದಾವು. ಒಂದು ಎಣ್ಣಿಗೆ ಇಟ್ಟಿನಿ, ಒಂದು ಅದು ಒಂದ ಉಳ್ದೈತೆ ನೋಡಿ.
ಹ್ಮ್ ನೀ ನಮ್ಮ ಮನೆಗೂ ಹಂಗ ಚಿಕ್ಕ ಚಿಕ್ಕ.
ಹ್ಞೂ, ಎಲ್ಲಿ ಹೋಕ್ಕವ ಏನ?
ಹ್ಮ್
ಒಂದು ನಮ್ಮ ಪಕ್ಕದ ಮನೆಯವ್ರು ಇದ್ರ, ಅವ್ರ ಊರಿಗೆ ಹೋಗ್ಬಿಟ್ರು, ಅವ್ರು ಕೊಟ್ಟು ಹೋಗ್ಲೇ ಇಲ್ಲ.
ಹ್ಮ್ ಹ್ಮ್
ಇನ್ನೊಂದು ಎರಡು ಮೂರು ಎಲ್ಲಿ ಹೋಗ್ಯಾವ ಏನೋ ಗೊತ್ತೇ ಇಲ್ಲ. ನಾನೀಗ ಅನ್ನಕ್ಕೆ ಇಡ್ತೀನಿ.
ಹ್ಮ್ ಹಿಂಗಿರುತ್ತೆ ಒಳಗೆ.
ಹ್ಞೂ, ಸರಿ ಇಟ್ಟು
ಹ್ಮ್
ಆಯ್ತು, ಮಾಡಿ ಮಾಡ್ತೀನಿ ಸಾಂಗ್.
ಹ್ಮ್
ಸಾಕಾ?
ಹಾ, ಸಾಕು.
ಉಪ್ಪು ಬೇಕನ ಮ್ಯಾಗ ಉದುರ್ಸ್ಕೊಂತಿ
ಲಿಂಬೆಹಣ್ಣು ಹಿಂಡ್ಬೇಕಾ? ಇಲ್ಲೇ ಐತಿ, ಕೊಡ್ತೀನಿ. ಹೆಂಗಾಗೈತಿ ವಿಪುಲ್ ಅಂಕಲ್?
ಅದಕ್ಕೆ ನೋಡ ಅಂಗಿ ಸಣ್ಣಕ್ಕೆ ಆಗಿದ್ದಳ, ದುಂಡಗೆ ಎಕ್ಕೋ ಅದು.
ನೋಡು. ಹಿಂದೆ ಅಲ್ಲಿ ಅಲ್ಲಿ ಬಟ್ಲು ಐತಿ ನೋಡ್ಕೊಂಬ, ಅಲ್ಲಿ ಬಟ್ಲು ಐತಿ.
ಏನಾಯ್ತು? ಹಾ, ಇವಾಗ ಹೇಳು, ಹೆಂಗಾಗಿತ್ತಿ ರೊಟ್ಟಿ ಚಿಕನ್ ಸಾರು?
ಸೂಪರ್.
ರೊಟ್ಟಿ ತೋರ್ಸಲ್ಲ.
ಖಡಕ್ ರೊಟ್ಟಿ, ಚಿಕನ್ ಸಾಂಬಾರ್, chicken kebab, one more one more.
ಹಾ ಹಾ ಕಪ್
One more one more
ಈರುಳ್ಳಿ
ಹ್ಮ್ ಹೋಳಿಗೆ ಅಂಟಿಗೆ.
ಅಲ್ಲವ ನಾನು
ನೋಡ ಅವನ್ನ. ಆವ್
ಕುಂಟೀಲಿ.
ತಿನ್ನು, ಕುಡ್ಕೋ.
ತಂದಿಲ್ಲ ನಿಮ್ಮ ಅಪ್ಪಗ ತಂಬೋಗೊಂದು.
ಆತ್ನ ತಂದಾನ ತಾಟ.
ನಾನು ಗಿಲಾಸ್ ಕುಡಿ.
ಅಮಿತಾ, ಏನು ಮಾಡಾಕತ್ತಿ?
ಪಾನಿಪುರಿ
ಪಾನಿಪುರಿ ಮಾಡ್ತೀಯಾ?
ಇಲ್ಲಿ. ಅಯ್ಯೋ, ಎಲ್ಲ ನುಗ್ಗೋಗ್ಬಿಟ್ಟು ಕರೆ ಅಷ್ಟೇ.
ಕಾಲು ನೋಡಲ್ಲ, ನಾವೇಂದು ಎಲ್ಲಿ ಬಂದೈತಿ, ಹೆಂಗೆ ಕುಂತಾಡಿಲ್ಲ ಹೊರಗೆ ನೋಡ್ಕೊಂತ.
ಹ್ಞೂ
ಹ್ಞೂ ನೋಡ್ರಿ, ಹೊರಗೆ ಕುಂತೀವಿ ಎಲ್ಲರೂ ಸೇರಿ. ಇಲ್ಲೇ ಕುಂತಿದ್ರು ಮಕ್ಕಳು, ನಾನೇ ಇಲ್ಲೇ ಬಂದು ಕೂತ್ಕೊಂಡೆ.
ವಿಡಿಯೋ ರೆಕಾರ್ಡ್.
ನಮ್ಮ ನವ್ಯಾಗ ಈಗ ಬಿಸಿಲು ನೋಡಿ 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 ನಿದ್ದೆ ಬಂದೈತಿ ಈಗ. ಅಯ್ಯ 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 ಅಯ್ಯ, ಹತ್ರನೇ ಬರ್ತೈತಿ ಇದು.
ಮಾ,
ಕಣ್ಣು ಮುಸ್ತಾಳ್ರಿ, ಕಣ್ಣು ಮುಸ್ತಾಳ, ನಿದ್ದೆ ಬಂದೈತಿ ಈಗ ಹೊರಗೆ ಬಿಸಿಲಿಗೆ ಕೂತ್ಕೊಂಡು.
ಚಪಾತಿ ಮಾಡ್ಲ? ಏ, ಯಾರಿಗೆ ಚಪಾತಿ ಬೇಕು ನೋಡ್ರಿ, ಟಿಕ್ಕಿ ಇಟ್ಕೊಂಡ ಅವರಮ್ಮ.
ಬಂತ ಅಲ್ಲಿ ಮುತ್ತು ಹೊರಗೆ. ಹಾಂ, ಅಲ್ಲಿ ನೋಡು ಪಾಪ ಹಸು ಗಿಡದ ನೆರಳಿಗೆ ಹೆಂಗೆ ನಿಂತೈತಿ, ಬಿಸ್ಲಾಗ ಓಡಾಡ್ಲಾರ್ದ.
ಬೆಳಗಿಂದ ಅಯ್ಯೋ ಅವನೇ ಬ್ರೆಡ್ ಹಾಕ್ತಾವ ಪಾಪ ಎಣ್ಣೆ.
ಹಾಂ
ಪಾಪ ಬ್ರೆಡ್ ಹಾಕ್ತಾವ.
ಮಾಡೋಣ ಪಾಪ, ಅವಕ್ಕೂ ಬಿಸಿಲು ತಡ್ಕೊಳಕ್ಕಾಗಲ್ಲ, ಭಾಳ ಐತಿ.
ಮತ್ತು ಅವ್ರು ಯಾಕೆ ಬಿಡ್ಬೇಕು
ಮತ್ತು ಅವಕ್ಕೆ ಮೇಯಕ್ಕೆ ಬಿಡಬೇಕು ಹೊರಗೆ, ಹಂಗೆ ಕಟ್ಟಿ ಹಾಕ್ತಾರ.
ಮೇಯಕ್ಕಂತ?
ಬಿಸಿಲು ನೋಡ್ರಿ ಹೆಂಗೈತಿ. ಬೋರ್ ಹಾಕಿ ಸರ ಇನ್ನೂ ಸ್ಟಾರ್ಟ್ ಮಾಡಿಲ್ಲ ಕೆಲಸನ.
ಬಟ್ ನೀರು ಬಿದ್ದೈತೆ, ಬಂದೈತೆ.
ಹ್ಞೂ, ನೀರು ಬಂದೈತಿ. ಮಾಡವ ಲಗು ಲಗು ಪಾನಿಪುರಿ ತಿನ್ನೋಣ. ಹಾಂ, ಯಾವ್ದಷ್ಟು ಅದು?
ಚಪ ಅದಷ್ಟ
ಅದು ಚಪಾತಿನ
ಹೋಳಿಗೆ
ಹೋಳಿಗೆ.
ದೊಡ್ಡ ಪಾನಿಪುರಿದು. ಹ್ಞೂ, ದೊಡ್ಡ ಪಾನಿಪುರಿ ಲಾಸ್ಟಿಗೆ ತಿಂತಾರಲ್ಲ.
ಹ್ಞೂ ಹ್ಞೂ ಓ ಏನವ ಓನು ಅವ್ವ ಓ ಓನಪ್ಪಾಜಿ. ಹಾಂ, ಓನಮ್ಮ ಅಪ್ಪಾಜಿ ಓನು.
ನೀರು ತಗೊಂಬರ ಫ್ರೆಂಡ್ಸ್. ಹೇಳ ಅದನ್ನ
ಏನು ಹೇಳ್ತಿದ್ದಿ?
ಆದ
ಎಲ್ಲರ ಮನೆಗೂ ಹಂಗೆ ಅಜ್ಜಿಗಳಿದ್ರ, ಅಜ್ಜಿಗಳು ಹಂಗೆ ಅವರು ತಾತ ಅಜ್ಜಿ ಮನೇಲಿದ್ರೆ ಇರ್ತಾರೆ ಒಬ್ಬೊಬ್ಬರು.
ತಾತ ಅಷ್ಟೊಂದಿಲ್ಲ ತಗೋ.
ಎಲ್ಲರ ಮನೇಲಿ ಅಜ್ಜಿಗಳೂ ಹಂಗೆ.
ಶಂಕರಪಾಳ್ಯ ಬೇಕಾ ಫ್ರೆಂಡ್ಸ್?
ಹ್ಞೂ ಮಾಡ್ತೀಯ.
ನೋಡ್ರಿ
ನಾನಂತೂ ಮಾಡಿಲ್ಲ ಇನ್ನು, ಆಕಿ ಮಾಡ್ತಾಳೆ ಶಂಕರಪಾಳೆ.
ನೋಡಿ ಎಷ್ಟು
ಅಲ್ಲೋಡು ಎಷ್ಟು ನೀಟಾಗಿ ಬಂದವು ಲೈನ್, ಅಲ್ಲೋಡು ಶೇಪ್ ಕರೆಕ್ಟ್ ಬಂದವು ಬಿಡುವ ಶಂಕರಪಾಳೆದು. ಹ್ಞೂ
ಮುಗೀತು.
ಮುಗೀತು.
ಇವು ಒಂದೊಂದು ಚಿಪ್ಸ್ ಬರ್ತಾವಲ್ಲ, ಎಣ್ಣೆ ಕರ್ದದ್ ಬ್ರೌನ್ ಕಲರ್ ಅವು
ಹಾಂ ಹ್ಞೂ ಏಯ್ ನವ್ಯ ತೆಗಿ ಬಾಯಿ, ಅದ್ರಾಗ ಹಾಕ್ಯಾವಡು ಹೋಗಿ ಕತ್ತೆ.
ಅಳಗ
ಬಾಯಿ ಹಾಕ್ಬಾರ್ದು, ಛೀ. ಇವ್ವ ಗಲೀಜುವ ಗಲೀಜು ಹಂಗೆ ಮಾಡಬಾರ್ದು.
ಎಕ್ಕ ಎಕ್ಕ. ಹ್ಞೂ, ನಿನ್ನೆ ಯಕ್ಷಿತನು ಕಂಬಕ್ಕೆ ಫ್ರೆಂಡ್ಸ್.
ಹಂಗೆ ಮಕ್ಕಳು ಭಾಳ ರುಚಿ ಇರುತ್ತೇನ ಅದು?
ಮಾ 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 ತೋರಿಸಿಲ್ಲ,
ಹಾಂ, ಏನಿದು?
ಮಾ ತೋರಿಸಿಲ್ಲ. ಮಾ ಒಂದು ಹೇಳ್ಬೇಕು, ತೋರಿಸಿಲ್ಲ.
ಹಾಂ, ಏನಿದು? ಅಯ್ ಅಯ್ ಅಯ್ಯೋ ಯವ್ವ,
ಮಾ ಒಂದು ನಿಮಿಷ ಹೇಳ್ಬೇಕು, ತೋರ್ಸು ಮಾ.
ಹೊಡಿತಾಳವ ಈಕಿ ನನ್ನ.
ಮಾ ತೋರ್ಸು ಮಾ ಇಲ್ಲಿ.
ಏನವ?
ಫ್ರೆಂಡ್ಸ್, ನಮ್ಮ ಅಜ್ಜಿಗೆ ಕಂಬಿ ಕೀಳು ಅಂತ ನುಡಿಗಟ್ಟು ಹೇಳಿದ್ರ ನೀನು ಕಿತ್ಕೊಂತ ಕುಂದ್ರವ ಅಂತಾಳ.
ಹಾಂ ಹಾಂ ಗೊತ್ತಿಲ್ಲ ಆಕಿಗೆ.
ಇವಾಗ ನಾನು ಹೋಗ್ಬಿಟ್ಟು ಹೇಳ್ತೀನಿ, ತೋರ್ಸು. ಅದು ರಿಯಲ್ ಕೊಡಿ, ನಾನು ಹೋಗಿ ತಗೊಂಡು ಹೋಗಿ ತೋರಿಸ್ತೀನಿ.
ಹ್ಞೂ ಬೇಡ,
ಏನು ಮಾಡ್ತಾರಂತ ತೋರಿಸಿ.
ಆಕಿದೊಂದು ಸೀರೆ ಒಗೆದು ಹಾಕ್ಕೊಳಕತ್ತಾಳ ಆಕಿ ಅಷ್ಟೇ.
ಕಂಬಲ್ಲಿ ಇಲ್ಲೇ ಕುಂತೀರಿ, ಹೋಗಿ ಹೇಳ್ಬಿಡ್ತೀನಿ.
ಲಘು ತಮ್ಮ, ನನ್ನ ಕೆಲಸ ಐತದ್ರ ಒಂದು ಸ್ವಲ್ಪ.
ಹ್ಞೂ ಹ್ಞೂ ಎಲ್ಲರೂ ಕೆಲಸ ಬಿಟ್ಟು ಎಲ್ಲರೂ ಕುಂತಾರ. ನಮ್ಮ ಅಜ್ಜಿ ಅಂಗಡ ಓಡ್ಯಾಕ ಕುಂತಿ. ನಮ್ಮ ಅಜ್ಜಿ ಇಲ್ಲಿ ಸೀರೆ ಹೋಗಿತ್ತವಲೆ. ಬಸಮ್ಮಜ್ಜಿ ನಿಂಗೊಂದು ಏನೋ ಹೇಳಬೇಕು, ಹೇಳ. ಹಾಂ ಓಯ್ ಕಂಬಿ ಕೇಳು.
ಕಿತ್ರು ಕಿತ್ಕೊಂತ ಕುಂದರು ಅಂದೆ.
ಏನ ಏನು ಕಿತ್ಕೊಂತ ಕುಂದ್ರಲ್ಲಿ ಕೇಳಿಸ್ಕೊಂಡ್ರ ಫ್ರೆಂಡ್ಸ್?
ಕಂಬಿನ.
ಕಂಬಿ ಕೀಳತ್ತ ಕಿತ್ಕೊಂತ ಕೇಳು. ಅದೊಂದು ನುಡಿಗಟ್ಟು ಮಾ ಇವಾಗ್ಲೂ ಹಂಗೆ ಹೇಳಿದ್ರು, ಕಿತ್ಕೊಂತ ಕುಂತಾರವ ನೀನು.
ಏನಂದ್ಲು ಗೊತ್ತಿಲ್ಲ ಆಕಿಗೆ.
ಹ್ಞೂ
ಹ್ಞೂ
ಫ್ರೆಂಡ್ಸ್ ಇಲ್ಲಿ ಕುಂತ್ರ ಇಲ್ಲೇ ಕುಂದ್ರ ಮಾ, ಇಲ್ಲಿ ಅಡುಗೆ ಮಾಡ್ಕೊಂತ ಕುಂತ್ರ ಮಸ್ತು.
ಹ್ಞೂ ಅವರಿಲ್ಲ ಕುಂತೀವಿ. ಆ ಮನೆಯವ್ರು ಬಂದ್ರೆ ಅದ್ರ ಕುಂದ್ರಕ್ಕಾಗುತ್ತೆ ಇಲ್ಲಿ.
ಫ್ರೆಂಡ್ಸ್ ನೋಡ್ರಿ ನನ್ನ ಶಂಕರಪಾಳೆ ಹೆಂಗಾವ, ಕಮೆಂಟ್ ಮಾಡಿ ಹೇಳಿ. ಶೇಪ್ ಅಂದ್ಬಿಟ್ಟು ಈಕಿ ಜೋಲ್ ಬಿಟ್ಟರೆ ನನ್ನ ಶಂಕರಪಾಳೆ ಎಲ್ಲ ಹಾಳು ಮಾಡ್ತಾಳೆ. ಆಮೇಲೆ ಜೋಲಿನ ಶಂಕರಪಾಳೆ ಆಗ್ಬಿಡ್ತು
ಹ್ಞೂ ಏನಮ್ಮ?
ನೋಡಿ.
ಹ್ಞೂ
ಬಂದ ಹಸು ಲೀಡರ್ ಹರನ್ ಹಾಕ್ಕೊಂತ ತೋರಿಸ್ತೀನಿ ತಡ್ರಿ.
ತಂಬ.
ಬಿಸಿಲಿಗೆ ಎಲ್ಲರೂ ಟವಲ್ ಹಾಕ್ಕೊಂಡು ಎಲ್ಲರೂ ಹೋಗ್ಬೇಕಾಗೋರು. ಅಥವಾ ಏನು ಮಾತಾಡಕ್ಕೆ ಕುಂತೀನಿ ನಾನು
ಹ್ಞೂ
ನೋಡ್ರಿ.
ತಾ ಸಾಕು,
ಹಾಂ ನನ್ನ ಲಾಗು, ಹಾಂ ನನ್ನ ಲಾಗು ನೋಡ್ರಿ.
ಬೀಳ್ತಾವ ಈಗ. ನೋಡು
ನಂದಿದು ಪಾನಿಪುರಿ ಎಲ್ಲ ಒಣಕೊಂಬಿಟ್ಟವು. ಹ್ಞೂ ನೋಡ್ರಿ ಹೆಂಗೆ ಬರ್ತಾವೆ. ಮಾಡಬೇಕು. ಪಾನಿಪುರಿ ಯಾವಾಗ ಮಾಡ್ತಿ? ಹಾಂ ಮಾ ಪಾನಿಪುರಿ ತಗೋ, ಪಾನಿಪುರಿ ತಿಂದ್ಬಿಟ್ಟು.
ಮಾಡ್ತೇನೆ, ಚೆನ್ನಾಗೈತಿ. ಅಲ್ಲೇ ಓಪ ಏನಪ್ಪ
ಫ್ರೆಂಡ್ಸ್ ಹಂಗೆ ಆಟ ಆಡಕ್ಕೆ ತೊಗೊಂಡಿದ್ದೆ ಟೈಮ್ ಪಾಸ್. ಇಲ್ಲೂ ಯಾರೂ ಇಲ್ಲ ಆಟ ಆಡೋಕೆ. ಈಗ ಹೋಗ್ತೀನಿ ಜಾಗ ಜಾಗ ಗೀಗ ಮಾಡಿ ಎತ್ತರ ಒಂದು ಮನೆಗೆ ಹೋಗಿ ಮೀಟ್ ಮಾಡ್ಕೊ ಬರ್ತೀವಿ.
ಏ ಕೊಡ. ನೋಡ್ರಿ, ಇನ್ನೊಂದು ಸ್ವಲ್ಪ ಹಿಟ್ಟು ಮತ್ತು ಹೂರ್ಣ ಉಳ್ದಿತ್ತು, ಹಾಗಾಗಿ ಇವತ್ತು ಮಾಡೀನಿ ನೋಡ್ರಿ ಫ್ರೆಂಡ್ಸ್ ಹೋಳ್ಗಿನ. ಎಷ್ಟು ಅದು ಅಂದ್ರೆ ಇನ್ನು ಆರು, ಇವು ಐದು ಅದಾವೆ, ಇದು ಒಂದು ಆರು, ಆರು ಹೋಳ್ಗೆ ಅದು. ಈಗ ನವ್ಯಾಗ ನಾನು ತಿನ್ಬೇಕಂತ ಹಾಕ್ಕೊಳಕತ್ತೀನಿ. ಅದು ಜಾಸ್ತಿ ಬರುವಲ್ದು ತುಪ್ಪ, ಸ್ವಲ್ಪ ಸ್ವಲ್ಪ ಬರ್ತೈತಿ, ತಳದಾಗೈತೆ ನೋಡ್ರಿ. ಹಾಗಾಗಿ ಹಾಲು ತುಪ್ಪ ಹೋಳ್ಗೆ ಮಸ್ತ್ ಊಟ. ಹಾಂ, ನಾವೇ ನಾನು ಇಬ್ಬರು ಊಟ ಮಾಡ್ತೀವಿ. ಇದು ಕಟ್ಟಿನ ಸಾರು, ಇದು ಅನ್ನ, ಅಲ್ಲಿ ಬದ್ನಿಕಾಯಿ ಪಲ್ಯ ಮತ್ತು ಸಾ ಇದು ಅನ್ನ ಉಳ್ದೈತಿ, ಹೋಳ್ಗೆ ಇವತ್ತಿನ ಊಟ.
ಇಲ್ಲಿ ಕುಂತಾರ ನೋಡ್ರಿ ಎಲ್ಲಾರು. ನವ್ಯ ನವ್ಯ ಬಾ ಬಾ ತಿನ್ ಬಾ. ಇಲ್ಲಿ ಕುಂತಾಳ್ರಿ ನಮ್ಮವ್ವ, ಹೊರಗೆ ಹೋಗಿ ಕುಂತಾಳ ಗಾಳಿಗೆ. ಬಾ ಊಟ ಮಾಡು. ತಿನ್ನಿಸ್ಲಾ ನಾವೇ ಹೋಳ್ಗೆ? ಹಾಂ ಹ್ಞೂ ತ ಆ ಅವು ಹೊಟ್ಟೆಸ್ತೈತವ ನವ್ಯಾಗ. ಆತನ ನಮಿತ?
ಇನ್ನ ಎಷ್ಟಕ್ಕೊಂದ ಐತಿ ಬಾಯಾಗ.
ಹೌದಾ? ಲಗು ಲಗು ಬರ್ದು ಊಟ ಮಾಡು, ಬಿಸಿ ಬಿಸಿ ಹೋಳ್ಗೆ ಮಾಡೀನಿ. ಹಾಂ ಆಲೆ
ಹ್ಮ್.
ನಾವ್ಯಾ ಊಟ ಮಾಡ್ತೀವಿ ಅಂತ ಹೇಳು. ಬರ್ರಿ ಎಲ್ಲಾರು ಊಟ ಮಾಡೋಣ. ಹ್ಞೂ ಹೇಳ ತಗ ಊಟ ಮಾಡಮ್ ಬರ್ರಿ ಏನು ಅನ್ನ ಊಟ ಮಾಡಮ್ ಬರ್ರಿ ಎಲ್ಲರೂ.